ನಮಸ್ಕಾರ. ಮತ್ತೊಂದು ವಿಷಯ, ಮತ್ತೊಂದು ಮಾತು ನಿಮ್ಮ ಮುಂದೆ ಬಂದಿದ್ದೀನಿ. ಮಾತಿಗೆ ಮುನ್ನ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಕೆಲವರು ಭೂ ಪರಿವರ್ತನೆ ಆದಂಥ ಭೂಮಿಯ ಮೂಲಕ ಮೋಸ ಮಾಡ್ತಾಯಿದ್ದಾರೆ ಜನಗಳಿಗೆ. ಆ ಮೋಸ ಹೇಗೆ ಮಾಡ್ತಿದ್ದಾರೆ, ಅದರಿಂದ ನೀವು ಅದ್ರ ಬಗ್ಗೆ ಎಚ್ಚರವಹಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಯಾರಾದರೂ ವಸತಿ ಉದ್ದೇಶಕ್ಕೆ ಯಾವುದಾದ್ರೂ ಕೃಷಿ ಭೂಮಿ ಉಪಯೋಗಿಸ್ಬೇಕು ಅಂದರೆ ಡೆಪ್ಟಿ ಕಮಿಷನರ್ ಅವರಿಗೆ, ಅಂದರೆ ಜಿಲ್ಲಾಧಿಕಾರಿಗಳಿಗೆ ಅರ್ಜಿ ಕೊಡಬೇಕಾಗತ್ತೆ. ಹೀಗೆ ನನಗೆ ಕನ್ವರ್ಷನ್ ಮಾಡಿಕೊಡಿ. ಉತ್ತರ ಕರ್ನಾಟಕದ ಭಾಷೆಯಲ್ಲಿ NA ಅಂತಾರೆ, ಅಂದರೆ ನಾನ್ ಅಗ್ರಿಕಲ್ಚರ್ ಅಂತ, ಆಯಿತಾ. ನಮ್ಮಲ್ಲೆಲ್ಲ ಏನಂತೀವಿ, ಭೂ ಪರಿವರ್ತನೆ ಮಾಡೋದು, ಕನ್ವರ್ಷನ್ ಆಫ್ ಲ್ಯಾಂಡ್ ಅಂತೀವಿ. ಅದನ್ನು ಕೃಷಿಯಿಂದ ಕೃಷಿಯೇತರ, ಅಂದರೆ ಕೃಷಿಯೇತರದಲ್ಲಿ ಮತ್ತು ವಿಭಾಗ ಯಾವುದು ಅಂದರೆ ವಾಸ ಉದ್ದೇಶಕ್ಕೆ ಮಾಡಿಕೊಡಿ ಅಂತ ಕೊಡ್ತಾರೆ. ಆಗ ನಿಯಮಿತ ಫೀಸ್ ನಿಗದಿತ ಫೀಸ್ ಕಟ್ತಾರೆ, ದಾಖಲೆಗಳನ್ನು ಕೊಡ್ತಾವು, ತಮ್ಮ ಆ ಮಾಲೀಕತ್ವವನ್ನು ಸಾಬೀತು ಮಾಡೋದಕ್ಕೆ ಏನೇನು ದಾಖಲೆ ಕೊಡಬೇಕೋ ಅದು ಕೊಡಬೇಕಾಗತ್ತೆ DC ಅವರಿಗೆ. DC ಅವರು ಅಂತ ಪರಾಮರ್ಶಿಸಿ ನೋಡಿ ಸರಿ ಇದೆ ಅಂತಾದರೆ ತಹಶೀಲ್ದಾರರಿಂದ ಮತ್ತು ACಯಿಂದ ಏನೇನು ಇನ್ಫಾರ್ಮೇಷನ್ ಬೇಕೋ ತರಿಸ್ಕೊಳ್ತಾರೆ. ಏನಂದರೆ, ನಮ್ಮ ಈ ಯಾರಾದರೂ ಗೇಣಿ ಅರ್ಜಿ ಇದೆಯಾ ಇದು ಸಂಬಂಧಪಟ್ಟಂತೆ, ಅದಕ್ಕೆ ನೋ ಟೆನೆನ್ಸಿ ಸರ್ಟಿಫಿಕೇಟು, ಮತ್ತು PTCL ಕೇಸ್ಗಳು ಏನಾದ್ರು ಪೆಂಡಿಂಗ್ ಇದೆಯಾ, PTCL ವ್ಯಾಪ್ತಿಗೆ ಬರುತ್ತೆಯಾ ಇದು, ಇತ್ಯಾದಿ ಇತ್ಯಾದಿ ವಿವರಗಳನ್ನು ಸಂಗ್ರಹಿಸ್ತಾರೆ. ಸಂಗ್ರಹಿಸಿ ಇದು ಎಲ್ಲಿ ಯಾವುದೇ ರೀತಿಯ ತಕರಾರುಗಳು ಇಲ್ಲ, ಕೆಳಗಿನ ಕಚೇರಿ ಅಂದರೆ ತಹಶೀಲ್ದಾರಿಂದ, ಎಸಿಂದ ಮತ್ತು ಸಂಬಂಧಪಟ್ಟ ಸರ್ಕಾರಿ ಇಲಾಖೆಗಳಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ ಅಂತಾದರೆ ಅವರು ಆ ಕನ್ವರ್ಷನ್ ಮಾಡಿಕೊಡ್ತಾರೆ. ಯಾವುದಕ್ಕೆ ಭೂ ಪರಿವರ್ತನೆ ಮಾಡಿಕೊಡ್ತಾರೆ, ವಸತಿ ಉದ್ದೇಶಕ್ಕೆ ಉಪಯೋಗಿಸ್ಬೋದು ಅಂತ. ಅವರು ಯಾರು ಆ ಥರ ಕನ್ವರ್ಷನ್ ಮಾಡಿಸ್ಕೊಳ್ತಾರೆ ಅವರು ತಮ್ಮ ಸಂಬಂಧಪಟ್ಟ ಪ್ಲ್ಯಾನಿಂಗ್ ಅಥಾರಿಟಿಯಿಂದ ಆ ಲೇಔಟ್ ಪ್ಲ್ಯಾನ್ನ ಅಪ್ರೂವಲ್ ಮಾಡಿಕೊಂಡು ಸೈಟ್ಗಳನ್ನು ರಚನೆ ಮಾಡಿ ಸೈಟ್ಗಳನ್ನು ಮಾಡ್ಬೋದು. ಇದು ಕ್ರಮ ಈ ರೀತಿಯಲ್ಲಿ ಎಲ್ಲರೂ ಮಾಡಬೇಕಾಗತ್ತೆ. ಮತ್ತು ಇನ್ನೊಂದು ಪ್ರೋಸೆಸ್ ಇದೆ, ಏನಂದರೆ ಈಗ ಯಾರು ಈ ಥರ ಭೂ ಪರಿವರ್ತನೆ ಮಾಡಿ ಅಂತ ಅರ್ಜಿ ಕೊಡ್ತಾರೆ DCಗೆ, ಆ ಕೊಟ್ಟಾಗ ಅವ್ರ ಹೆಸರಲ್ಲಿ RTC ಓಡ್ತಾ ಇರುತ್ತೆ. RTC ಅವ್ರ ಹೆಸರಿರುತ್ತೆ, ಖಾತೆ ಇರುತ್ತೆ, ಯಾವ ಆಧಾರದ ಮೇಲೆ ಅವ್ರಿಗೆ ಖಾತೆ ಆಯಿತು ಅಂತಿರುತ್ತೆ. ಮಾಲೀಕರ ಮತ್ತು ಕಲ್ಟಿವೇಟರ್ಸ್ ಕಾಲಮ್, ಸಾಗುವಳಿದಾರರ ಕಾಲಮ್ ಮೇಲೆ ಅವ್ರ ಹೆಸರು ಇರುತ್ತೆ, ಇರಬೇಕಾದ್ದು ಕಡ್ಡಾಯ, ಆಯಿತಾ. ಈಗ ಭೂ ಪರಿವರ್ತನೆ ಆದ ತಕ್ಷಣ ಅದು ಕೃಷಿಯೇತರ ಭೂಮಿ ಅಂತ ಆಗ್ಬಿಡುತ್ತೆ. ಕೃಷಿ ಭೂಮಿ ಅಂತಕ್ಕಂಥ ತನ್ನ ಒಂದು ಕ್ಯಾರೆಕ್ಟರ್ನ ಕಳ್ಕೊಳ್ಳುತ್ತೆ. ಆಗೇನಾಗುತ್ತೆ, ಈ RTCಯಲ್ಲಿ ಆ ಹೆಸರು ಅವ್ರ ಹೆಸರು ಬರಬಾರ್ದು. ಯಾಕಂದರೆ ಅವ್ರೇನು ಮಾಡ್ತಾರೆ, ಆ ಭೂ ಪರಿವರ್ತನೆ ಮಾಡಿಕೊಂಡು ಅದು ಪಂಚಾಯತ್ ವ್ಯಾಪ್ತಿಲಿ ಬಂದರೆ ಪಂಚಾಯತಿಯಿಂದ ಪ್ಲ್ಯಾನ್ ಅಪ್ರೂವ್ ಮಾಡಿಕೊಂಡು ಸೈಟ್ಗಳು ರಚನೆ ಮಾಡ್ತಾರೆ. ಅಥವಾ ಯಾವುದಾದ್ರು ನಗರ ಪ್ರದೇಶದಲ್ಲಿ ಬಂದರೆ ಆ ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಪ್ಲ್ಯಾನ್ ಅಪ್ರೂವ್ ಲೇಔಟ್ ಪ್ಲ್ಯಾನ್ ಅಪ್ರೂವ್ ಮಾಡಿಕೊಂಡು ಸೈಟ್ ರಚನೆ ಮಾಡ್ತಾರೆ, ಕರೆಕ್ಟಾ? ಅಥವಾ ಬೆಂಗಳೂರು ವ್ಯಾಪ್ತಿಲಿ ಬಂದರೆ BDAನೋ, ಅಥವಾ ನೆಲಮಂಗಲ ವ್ಯಾಪ್ತಿಗೆ ಬಂದರೆ ನೆಲಮಂಗಲ ಪ್ಲ್ಯಾನಿಂಗ್ ಅಥಾರಿಟಿನೋ, ಅಥವಾ ಮಾಗಡಿನೋ, ಅಥವಾ BMRCLೋ ಎಲ್ಲೋ ವ್ಯಾಪ್ತಿಗೊಳಪಟ್ಟಂಥ ಪ್ಲ್ಯಾನಿಂಗ್ ಅಥಾರಿಟಿಯಿಂದ ಅಪ್ರೂವ್ ಮಾಡ್ಕೊಳ್ತಾರೆ, ಆಯಿತಾ.
ಪ್ಲಾನಿಂಗ್ ಅಥಾರಿಟಿಯಿಂದ ಅವರು ಅಪ್ರೂವ್ ಮಾಡಿಕೊಂಡಾಗ ಅವ್ರ ಖಾತೆ ಏನಾಗುತ್ತೆ, ಪಂಚಾಯತಿಲಿ, ಮುನ್ಸಿಪಾಲ್ಟಿಲಿ, ಪಟ್ಟಣ ಪಂಚಾಯತಿಲಿ ಅಥವಾ BBMPಲಿ ಬರುತ್ತೆ. ಆಗ ಪ್ಯಾರಲಲ್ಲಾಗಿ RTCಲ್ಲೂ ಓಡಬಾರ್ದು ಹೆಸರು. ಅದು ಸಾಮಾನ್ಯವಾಗಿ ಏನಾಗುತ್ತೆ, DC ಕಚೇರಿಯಲ್ಲಿ ನಿಮ್ಮ ಭೂಮಿಗೆ ಭೂ ಪರಿವರ್ತನೆ ಮಾಡಿದ್ರೆ, ಅಂದರೆ ವ್ಯವಸಾಯೇತರ ಉದ್ದೇಶಕ್ಕೆ, ಅಂದರೆ ವಸತಿ ಉದ್ದೇಶಕ್ಕೆ ನೀವು ಅದನ್ನ ಬಳಸ್ಕೋಬೋದು ಅಂತ ಆರ್ಡರ್ ಮಾಡಿದ ಮೇಲೆ ಅವರು ಅವರಿಂದ ಸಂಬಂಧಪಟ್ಟ ತಹಶೀಲ್ದಾರ್ಗೆ ಹೋಗುತ್ತೆ, ಮಾಹಿತಿ ಹೋಗುತ್ತೆ, ಅವ್ರಿಗೆ ಗೊತ್ತಿರುತ್ತೆ. ಆರ್ಡ್ರ್ ಆಗಿದ್ದ ಕಾಪಿನ ತಹಶೀಲ್ದಾರಿಗೆ ಕಳಿಸ್ತಾರೆ ಅವರು, ಗೊತ್ತಾಯ್ತಾ? ತಹಶೀಲ್ದಾರ್ ಕಚೇರಿ ಅವ್ರೇನು ಮಾಡ್ತಾರೆ, RTCಲಿ ಬದಲಾವಣೆ ಏನಂತ ಬರೀಬೇಕು ಅಂದರೆ, ಈ ಒಂದು RTC ಬಂದು ಯಾವ RTC ಇರುತ್ತೆ, ಎಷ್ಟು ಎಕರೆ ಎಷ್ಟು ಗುಂಟೆ ಇದೆ, ಅದು ಭೂ ಪರಿವರ್ತನೆ ಆಗಿದ್ದರೆ ಈ ಒಂದು ಭೂಮಿ ಭೂ ಪರಿವರ್ತನೆ DC ಅವರ ಆರ್ಡರ್ ಸಂಖ್ಯೆ ಅಂತ ಆರ್ಡರ್ ಉಲ್ಲೇಖ ಮಾಡಿ ಭೂ ಪರಿವರ್ತನೆ ಆಗಿರುತ್ತೆ ಅಂಥೇಳಿ ಆ ಒಂದು ಸಂಬಂಧಪಟ್ಟ ಸರ್ವೆ ನಂಬರ್ನ ಆ ಒಂದು ಮಾಲೀಕರ ಹೆಸರಿರ್ತಕ್ಕಂಥ ಅಷ್ಟು ಭೂ ಪರಿವರ್ತನೆ ಆಗಿರ್ತಕ್ಕಂಥ ಅಳತೆಯ ಭೂಮಿಯ ಒಂದು RTCಲಿ ನಮೂದಾಗೋದನ್ನು ಅವತ್ತಿಂದ ತಡಿಬೇಕು. ಈ ಭೂ ಪರಿವರ್ತನೆ ಆಗಿದೆ ಅಂತಕ್ಕಂಥದ್ದು ಕಾಣಿಸ್ಬೇಕು ಅದರಲ್ಲಿ. ಮುಂದೆ RTCಲಿ ಬರಬಾರ್ದು. ಮುಂದಿನ ಸಾಲಿನಿಂದ, ಮುಂದಿನ ವರ್ಷದಿಂದ ಅಥವಾ ತಕ್ಷಣದಿಂದಲೇ ಆ ಹೆಸರು ಆ RTCಯಲ್ಲಿ ಸಪೋಸಿಂಗ್ 2 ಎಕರೆ ಭೂ ಪರಿವರ್ತನೆ ಆಗಿದೆ ಅಂತ ಇಟ್ಕೊಳ್ಳಿ. ಆ 2 ಎಕರೆ ಸಂಬಂಧಪಟ್ಟಲ್ಲಿ RTCಗೆ ಏನು ಬರೀಬೇಕು, ಈ 2 ಎಕರೆ ಭೂ ಪರಿವರ್ತನೆ ಆಗಿದೆ, ಇಂಥ ತಾರೀಕಿನ ಡೆಪ್ಟಿ ಕಮಿಷನರ್ ಅವರ ಅಥವಾ ಜಿಲ್ಲಾಧಿಕಾರಿಗಳ ಆರ್ಡರ್ ಪ್ರಕಾರ ಅಂತ ಬರೆದು ಆ ಉಲ್ಲೇಖ ಹಾಕಿ ಸೈನ್ ಮಾಡಿಕೊಡ್ಬೇಕು. ಯಾರಾದರೂ RTC ತಗೊಂಡ್ರೆ ಆ ಇಂಥವರ ಹೆಸರಲ್ಲಿ X ಅನ್ನೋ ಮಾಲೀಕರ ಹೆಸರಿರ್ತಕ್ಕಂಥ ಭೂಮಿ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಅಂತಕ್ಕಂಥದ್ದು ಗೊತ್ತಾಗಬೇಕು, ಗೊತ್ತಾಯ್ತಾ? ಆಗ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿ ಬೇರೆ ಕಡೆ ಖಾತೆ ಆಗುತ್ತೆ, ಪಂಚಾಯತಿಲೋ ಮುನ್ಸಿಪಾಲ್ಟಿಲಿ ಹೇಳ್ದಂಗೆ ಅಥವಾ ಕಾರ್ಪೊರೇಷನಲ್ಲಿ, ಅಲ್ಲಿ ಅವರು ಸೈಟ್ಗಳನ್ನು ಮಾಡಿ ಮಾರಾಟ ಮಾಡ್ತಾರೆ, ಆಯಿತಾ? ಕೆಲವು ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ನನ್ನ ಹತ್ರ ಆ ಥರ ಪ್ರಕರಣಗಳು ಬಂದಿತ್ತು. ಏನಾಗುತ್ತೆ ಗೊತ್ತಿಲ್ಲ, ಉದ್ದೇಶಪೂರ್ವಕವಾಗಿ ಆಗುತ್ತೋ ಅಥವಾ ಪ್ರಮಾದವಶಾತ್ ಆಗುತ್ತೋ ಗೊತ್ತಿಲ್ಲ, ಆದರೆ RTCಲಿ ಅದು ಮುಂದುವರಿತಾ ಇರುತ್ತೆ. ಅದು ಭೂ ಪರಿವರ್ತನೆ ಆಗಿರುತ್ತೆ, ಆ ಕಡೆ ಅವ್ರು ಪಂಚಾಯತಿಲಿ ಖಾತೆ ಮಾಡಿಸ್ಕೊಂಡು ಸೈಟ್ಗಳನ್ನು ಮಾರ್ತಾ ಇರ್ತಾರೆ, ಆದರೆ ಈ ಕಡೆ RTCಲೂ ಕೂಡ ಇರುತ್ತೆ, ಮುಂದುವರಿತಾ 2 ಎಕರೆ ಇದೆ ಅಂತ ಅವರೇ ಮಾಲೀಕರು ಅಂತ ತೋರಿಸ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಯಾರಿಗಾದರೂ ಗೊತ್ತಾದರೆ ಅವ್ರೇನು ಮಾಡಬೇಕಾಗತ್ತೆ, ಆ ಭೂ ಪರಿವರ್ತನೆ ಆರ್ಡ್ರನ್ನು ತಾಲೂಕು ಆಫೀಸಿಗೆ ಒಂದು ಸಬ್ಮಿಟ್ ಮಾಡಿ, ಯಾಕಂದರೆ ಮುಂದೆ ಮೋಸ ಆಗೋದನ್ನು ತಪ್ಸೋಕ್ಕೋಸ್ಕರ ಸಾರ್ವಜನಿಕ ಹಿತಾಸಕ್ತಿಯಿಂದ ನಾನು ಹೇಳ್ತಾ ಇರೋದು, ಕೊಟ್ಬಿಟ್ಟು ಹಿಂಗೆ ಭೂ ಪರಿವರ್ತನೆ ಆಗ್ತಾ ಇದೆ, ಆ ಭೂ ಪರಿವರ್ತನೆ ಆಗಿದೆ, ನೀವು RTCಲಿ ಮತ್ತೆ ನಮೂದು ಮಾಡ್ತಾ ಇದ್ದೀರಾ, ಈ ಭೂ ಪರಿವರ್ತನೆ ನಮೂದು ಮಾಡಿ RTCಲಿ ಅವರ ಹೆಸರು ಮುಂದುವರಿಯೋದನ್ನು ಖಾತೆಯಲ್ಲಿ ನಿಲ್ಲಿಸಿ ಅಂತ ಹೇಳಬೇಕಾಗುತ್ತೆ. ಆಗ ಅವ್ರು ನಿಲ್ಲಿಸ್ಬೇಕಾಗುತ್ತೆ. ಇಲ್ಲ ಏನಾಗ್ಬೋದು, ಒಂದೇ ಭೂಮಿಗೆ ಎರಡು ಥರದ ಕ್ಯಾರೆಕ್ಟ್ರು, ಅಂದರೆ ಕೃಷಿ ಭೂಮಿ ಅಂತ ಒಂದು ಕಡೆ, ಕೃಷಿಯೇತರ ಭೂಮಿ ವಾಸಕ್ಕೆ ಉದ್ದೇಶದ ಭೂಮಿ ಅಂಥೇಳಿ ಎರಡೂ ಕಡೆ ಓಡ್ತಾ ಇರುತ್ತೆ. ದಾಖಲೆಗಳೆಲ್ಲ ಮಾತಾಡ್ತಾ ಇರೋದು. ವಾಸ್ತವವಾಗದು ಕೃಷಿಯೇತರ ಉದ್ದೇಶಕ್ಕೆ ಬಳಕೆ ಆಗಬೇಕು ಅಂತ ಕನ್ವರ್ಷನ್ ಆಗೋಗ್ಬಿಟ್ಟಿರುತ್ತೆ, ಯಾವುದೋ ಪಂಚಾಯತಿಲೋ ಕಾರ್ಪೊರೇಷನ್ಲೋ ಒಂದು ಪುರಸಭೆಯಲ್ಲೋ ಖಾತೆ ಆಗಿಬಿಟ್ಟಿರುತ್ತೆ, ಅಲ್ಲಿ ಮಾರ್ತಿರ್ತಾರೆ. ಆದರೆ ಅವರೇ ಅಥವಾ ಬೇರೆಯವರು ಇಲ್ಲಿ ಸೈಟ್ಗಳನ್ನು ಮಾರ್ಬೋದು, ಪಂಚಾಯತಿ ಖಾತೆ ನಂಬರ್ ಹಾಕಿ, ಕಾರ್ಪೊರೇಷನ್ ಖಾತೆ ನಂಬರ್ ಹಾಕಿ, ಅಲ್ಲಿ ಸರ್ವೆ ನಂಬರಲ್ಲಿ ಇಂಥ ಸರ್ವೆ ನಂಬರ್ ಭೂಮಿಲಿ ಇಷ್ಟು ಅಳತೆ ಜಾಗ ಅಂತೇಳಿ ಒಂದು ಚೆಕ್ ಬಂದಿ ಕೊಟ್ಟು ಮಾರ್ಬೋದು. ಸಾಧ್ಯತೆಗಳಿರುತ್ತೆ. ಈ ಸಾಧ್ಯತೆಗಳನ್ನು ನೀವು ನಿಲ್ಲುವ ಹಾಗೆ ಅಥವಾ ಆಗದ ಹಾಗೆ ತಡಿಬೇಕಾಗತ್ತೆ. ಮತ್ತು ನೀವು ಯಾವ್ದಾರ ಕನ್ವರ್ಷನ್ ಆಗಿರ್ತಕ್ಕಂಥ ಒಂದು ಭೂಮಿ, ಕನ್ವರ್ಷನ್ ಆಗದೇ ಇರತಕ್ಕಂಥ ಭೂಮಿದೋ ಕನ್ವರ್ಷನ್ ಆಗಿರ್ತಕ್ಕಂಥ ಭೂಮಿದೋ ಯಾವ್ದಾರ ಸೈಟ್ಗಳನ್ನು ಪರ್ಚೇಸ್ ಮಾಡೋಕ್ಕೆ ಹೋದರೆ ನೀವು ಸಬ್ ರಿಜಿಸ್ಟರ್ ಆಫೀಸರ್ ವಿಚಾರಿಸೋದು ಒಳ್ಳೆಯದು, ಚೆಕ್ ಮಾಡೋದು ಒಳ್ಳೆಯದು. ಯಾಕಂದರೆ ಸರ್ವೆ ನಂಬರ್ ಹಾಕಿ ಮಾರ್ತಾ ಇದ್ದರೆ ಅವರಾದರೂ ಮಾರ್ಬೋದು, ಅವ್ರ ಪವರ್ ಆಫ್ ಅಟಾರ್ನಿ ಹೋಲ್ಡ್ರು ಮಾರ್ಬೋದು ಕನ್ವರ್ಷನ್ ಆಗಿದ್ದು, ಹೌದಾ? ಆದ್ದರಿಂದ ನಾನು ಹೇಳೋದೇನೆಂದರೆ, ಯಾವುದೇ ಕನ್ವರ್ಷನ್ ಆಗಿರೋ ಭೂಮಿನ ಕೊಳ್ತಕ್ಕಂಥ ಮೊದಲು RTCಲಿ ಓಡ್ತಾ ಇದೆಯಾ ಅದು ನೀವು ಪರೀಕ್ಷೆ ಮಾಡ್ಕೋಬೇಕಾಗತ್ತೆ. RTCಲಿ ಓಡಿ RTCಯಲ್ಲೂ ಕ್ರಯಪತ್ರಗಳನ್ನು ಅವ್ರು ಮಾರಿದರೆ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ರಿಜಿಸ್ಟರ್ ಆಗಿದ್ದೆ ಯಾವಾಗ ಅವಕಾಶ ಇತ್ತೋ ಆವಾಗ ನಾ ಹೇಳ್ತಾ ಇರೋದು, ಈಗಲ್ಲ. ಆಗಿದ್ದರೆ ಅದನ್ನು ತೊಗೊಳ್ದೇ ಇರೋದು ವಾಸಿ. ಇಲ್ದವ್ರು ಏನಾಗುತ್ತೆ, ಒಂದೇ ಜಾಗಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ಕ್ಲೈಮ್ ಮಾಡ್ತಾರೆ, ನಾವೊಂದರು ನಾವೊಂದರು ಅಂತ. ಇಲ್ಲಿ ಸೈಟ್ ನಂಬರ್ 10 ಅಂತ ಬರೆದು ಯಾರಿಗೋ ಒಬ್ರಿಗೆ ಕೊಟ್ಟಿರ್ತಾರೆ ಒಂದು ಚೆಕ್ ಬಂದು, ಇನ್ನೊಬ್ಬರಿಗೆ ಸರ್ವೆ ನಂಬರ್ ಇಂಥದ್ದು ಇದರಲ್ಲಿ ಸ್ಟಡಿ ಜಾಗ ಅಂತ ಒಂದು ಚೆಕ್ ಬಂದಿ ಹಾಕ್ಕೊಟ್ಟಿರ್ತಾರೆ. ಆ ಎರಡು ಒಂದೇ ಜಾಗ ಆಗ್ಬೋದು, ಅಥವಾ ಒಂದು ಸೈಟಿನ ಭಾಗಶಃ ಜಾಗ ಇನ್ನೊಂದ್ರಲ್ಲಿ ಬರ್ಬೋದು, ಜಗಳ ಆಗ್ಬೋದು ಯಾರು ಓನರು ಅಂತ. ಅವಾಗ ಭಾಳ ತೊಂದರೆ ಆಗುತ್ತೆ, ಕೋರ್ಟಿಗೆ ಹೋಗ್ಬೇಕಾಗತ್ತೆ, ಕನ್ವರ್ಷನ್ ಆರ್ಡರ್ ಇಟ್ಕೋಬೇಕಾಗತ್ತೆ, ಕನ್ವರ್ಷನ್ ಆಗಿರೋ ಆರ್ಡ್ರನ್ನ ಪೂರ್ಣ ನೋಡ್ಬಿಟ್ಟು ಇದೆಲ್ಲ ಯಾಕೆ ಬೇಕತ್ತಲ್ಲ ನಾವು. ಆದ್ದರಿಂದ ಯಾವುದೇ ಕನ್ವರ್ಟ್ ಆಗಿರ್ತಕ್ಕಂಥ ಅಲ್ವಾ, ಕನ್ವರ್ಷನ್ ಆಗದೇ ಇರೋಂಥ ಭೂಮಿ ಮಾರಾಟ ಆಗಿದೆ ಅಂತಕ್ಕಂಥದ್ದನ್ನು ನೀವು ಸಬ್ ರಿಜಿಸ್ಟರ್ ಅಂತ ತಿಳ್ಕೊಬೇಕಾಗತ್ತೆ. ಮತ್ತು ಕನ್ವರ್ಟ್ ಆಗಿರೋ ಭೂಮಿಯನ್ನು ತೊಗೋಬೇಕಾದ್ರೆ ಈ ಎಚ್ಚರಿಕೆ ಭಾಳ ಮುಖ್ಯ. ಆ ಕನ್ವರ್ಟ್ ಆಗಿರುವಂಥ ಲ್ಯಾಂಡ್ ಏನಿದೆ ಭೂ ಪರಿವರ್ತನೆ, ಅದಕ್ಕೆ ಸಂಬಂಧಪಟ್ಟಂತೆ RTCನೂ ಓಡ್ತಾ ಇದ್ದರೆ RTC ನಿಲ್ಲಿಸಬೇಕು. RTC ಅಕಸ್ಮಾತ್ ಕನ್ವರ್ಷನ್ ಆದ ಒಂದು 3-4 ವರ್ಷ ಓಡಾಡಿ ಅದು ನಡೆದಿದ್ದರೆ, ಅದೇ ಹೆಸರಲ್ಲಿ ಅವ್ರ ಹೆಸರಲ್ಲೇ ಖಾತೆ ಹೋಗಿದ್ದರೆ, ಆ 4-5 ವರ್ಷದ ಒಂದು ಏನು ನಿಮ್ಮ EC ತೊಗೊಂಡ್ರೆ ಎನ್ಕಂಬ್ರೆನ್ಸ್ ಸರ್ಟಿಫಿಕೇಟು ಸಬ್ ರಿಜಿಸ್ಟರ್ ನಿಮಗೆ ಗೊತ್ತಾಗುತ್ತೆ ರಿಜಿಸ್ಟರ್ ಆಗಿದೆಯಾ ಅಂತ. ಇಲ್ಲಿ ರೆವಿನ್ಯೂ ಸೈಟಾಗಿ ಅದು ರಿಜಿಸ್ಟರ್ ಆಗಿದ್ದರೆ ನೀವು ಇಲ್ಲಿ ಕನ್ವರ್ಟ್ ಆಗಿರ್ತಕ್ಕಂಥ ತೊಗೋಬೇಕಾದ್ದಿಲ್ಲ. ಆದರೆ ಯಾವತ್ತು ಇದು ಭೂ ಪರಿವರ್ತನೆ ಆಗುತ್ತೆ ಅವತ್ತೇ RTCಲಿ ಅದು ಬದಲಾವಣೆ ಆಗಿದ್ದರೆ ಆಗ ನೀವು ಈ ಥರ ಎಚ್ಚರಿಕೆ ವಹಿಸೋದು ಬೇಕಾಗಿಲ್ಲ, ಆಗಿರೋಲ್ಲ, ಕನ್ವರ್ಷನ್ ಆಗೋಗ್ಬಿಟ್ಟಿರುತ್ತೆ. ಅಲ್ಲಿ ಭೂ ಪರಿವರ್ತನೆ ಆಗಿರ್ತಕ್ಕಂಥದ್ದು RTCಲಿ ಎಂಟ್ರಿ ಆಗಿರುತ್ತೆ, ಯಾರೂ ತೊಗೊಳಕ್ಕೆ ಬರೋದಿಲ್ಲ. ಈ ಒಂದು ಎಚ್ಚರವನ್ನು ಭೂ ಪರಿವರ್ತನೆಗೊಂಡ ಮತ್ತು ಭೂ ಪರಿವರ್ತನೆ ಆಗದ ಸೈಟ್ಗಳ ಬಗ್ಗೆ, ಭೂಮಿ ಬಗ್ಗೆ ಎಚ್ಚರ ವಹಿಸಿದರೆ ನೀವು ನಿಮಗಾಗ್ತಕ್ಕಂಥ ಒಂದು ನಷ್ಟವನ್ನು ತಡೆಗಟ್ಬೋದು ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.